ನಮ್ಮ ಮಂಡ್ಯ ಕ್ಷೇತ್ರವನ್ನು ಮೂರು ಅವಧಿಗೆ ಪ್ರತಿನಿಧಿಸಿ ಶಾಸಕರಾಗಿದ್ದಂಥ ಎಂ ಶ್ರೀನಿವಾಸ್ ಅವರಿಗೆ 75 ವರ್ಷಗಳು ತುಂಬುತ್ತಾ ಇದೆ. ಫೆ. 2ನೇ ತಾರೀಕಿಗೆ 75 ವರ್ಷ ತುಂಬುತ್ತದೆ. ಅದರ ಅಂಗವಾಗಿ ಒಂದು ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಶ್ರೀನಿವಾಸ್ ಅವರ ಹೆಸರಿನಲ್ಲಿ ಅನಕೆರೆ ಎಂ ಶ್ರೀನಿವಾಸ್ ಪ್ರತಿಷ್ಠಾನ ಅನ್ನುವಂಥ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿ ಕಳೆದ ನಾಲ್ಕಾರು ವರ್ಷಗಳಿಂದ ಅವರ ಜನ್ಮೋತ್ಸವವನ್ನು ಆಚರಿಸುವ ನೆಪದಲ್ಲಿ ಅವರಿಗೆ ಇಬ್ಬರು ಪ್ರಶಸ್ತಿಯನ್ನು ಕೊಟ್ಕೊಂಡು ಬರ್ತಾ ಇದ್ದು ತಮಗೆಲ್ಲ ಗೊತ್ತಿದೆ. ಎಂ ಶ್ರೀನಿವಾಸ್ ಸಮಾಜ ಸೇವಾ ಪ್ರಶಸ್ತಿ ಮತ್ತು ಅವರ ತಂದೆ ತಾಯಿಗಳ ಹೆಸರು ಮೆಣಸಮ್ಮ ಅರಸಮ್ಮ ಮೆಣಸೇಗೌಡ ಕೃಷಿ ಪ್ರಶಸ್ತಿ ಅಂತ. ಈ ವರ್ಷ ವಿಶೇಷವಾಗಿ 75 ವರ್ಷ ತುಂಬುತ್ತಾ ಇರೋದ್ರಿಂದ ಅವರ ಹೆಸರಿನಲ್ಲಿ ಒಂದು ಶ್ರೀನಿಧಿ ಎನ್ನುವಂಥ ಒಂದು ಅಭಿನಂದನಾ ಗ್ರಂಥವನ್ನು ತರ್ತಾ ಇದ್ದೀವಿ. ಅದನ್ನು ಅವತ್ತು ಕೂಡ ಬಿಡುಗಡೆ ಮಾಡ್ತೀವಿ. ಆ ಸಂಬಂಧವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಇದನ್ನು ಜನರಿಗೆ ತಿಳಿಸಬೇಕು ಅನ್ನೋ ಕಾರಣದಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದಕ್ಕೆ ಇಲ್ಲಿ ಬಂದಿದ್ದೀವಿ. ಅನಕೆರೆ ಎಂ ಶ್ರೀನಿವಾಸ್ ಪ್ರತಿಷ್ಠಾನದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಿವರಾಜ್ ಅವರು ಇಲ್ಲಿದ್ದಾರೆ. ಅದರ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ಎಚ್.ಎಂ. ರಾಮಚಂದ್ರ ಅವರು ಇದ್ದಾರೆ. ಅನಕೆರೆ ಎಂ ಶ್ರೀನಿವಾಸ್ ಪ್ರತಿಷ್ಠಾನದ ಟ್ರಸ್ಟಿಗಳಾಗಿರ್ತಕ್ಕಂಥ ಜಿ.ಎನ್. ಶಿವರುದ್ರಪ್ಪನವರಿದ್ದಾರೆ. ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ತಗಳಿ ವೆಂಕಟೇಶ್ ಅವರಿದ್ದಾರೆ. ಹಾಗೆಯೇ ಈ ಶ್ರೀನಿಧಿ ಎನ್ನುವಂಥ ಒಂದು ಪುಸ್ತಕದ ಬಗ್ಗೆ ಅವರು ಮಾತಾಡ್ತಾರೆ. ಸುಮಾರು 650 ಪುಟಗಳ ಒಂದು ಅಭಿನಂದನಾ ಸಂಪುಟವನ್ನು ಸನ್ಮಾನ್ಯ ಲೋಕೇಶ್ ಹಾಗೂ ಡಾಕ್ಟರ್ ಎಸ್ ಶಿವರಾಮ್ ಅವರ ಸಂಪಾದಕತ್ವದಲ್ಲಿ ತರಲಾಗಿದೆ. ಮತ್ತು ಎಂ ಶ್ರೀನಿವಾಸ್ ಪ್ರತಿಷ್ಠಾನದ ಟ್ರಸ್ಟಿಗಳು ಹಾಗೂ ಕರ್ನಾಟಕ ಸಂಘದ ಖಜಾಂಚಿಗಳು ಆಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಉದಯಶಂಕರ್ ಅವರಿದ್ದಾರೆ. ಆಮೇಲೆ ಈ ಎಡಗಡೆ ನಮ್ಮ ಡಾಕ್ಟರ್ ಎಸ್.ಪಿ. ಶಂಕರಗೌಡರು, ಕರ್ನಾಟಕ ಸಂಘ ಮತ್ತು ಅನಕೆರೆ ಎಂ ಶ್ರೀನಿವಾಸ್ ಪ್ರತಿಷ್ಠಾನ ಎರಡಕ್ಕೂ ಕೂಡ ಮಾರ್ಗದರ್ಶಕರಾಗಿರ್ತಕ್ಕಂಥವರು ಅವರಿದ್ದಾರೆ. ಶಿಕ್ಷಣ ತಜ್ಞರು ಕೂಡ ಹೌದು. ಆಮೇಲೆ ಆ ಕಡೆ ಕೊನೆಯಲ್ಲಿ ಎಂ ಶ್ರೀನಿವಾಸ್ ಪ್ರತಿಷ್ಠಾನದ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕ ಸಂಘದ ನಿರ್ದೇಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ನಾಗಪ್ಪನವರಿದ್ದಾರೆ. ಇವಾಗ ಇದನ್ನು ಕುರಿತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಅನಕೆರೆ ಎಂ ಶ್ರೀನಿವಾಸ್ ಪ್ರತಿಷ್ಠಾನದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಅವರು ತಮ್ಮ ಕುರಿತು ಮಾತಾಡ್ತಾರೆ. ಆನಂತರ ಅಭಿನಂದನಾ ಗ್ರಂಥದ ಬಗ್ಗೆ ಸನ್ಮಾನ್ಯ ಲೋಕೇಶ್ ಅವರು ವಿವರಣೆ ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಂ ಶ್ರೀನಿವಾಸ್ ಅವರ ಹುಟ್ಟುಹಬ್ಬದ ದಿವಸ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಸಮಾಜ ಸೇವಾ ಪ್ರಶಸ್ತಿಯನ್ನು ಒಬ್ಬರಿಗೆ ಮತ್ತು ಕೃಷಿ ಪ್ರಶಸ್ತಿಯನ್ನು ಅವ್ರ ತಂದೆ ತಾಯಿ ಹೆಸರಿನಲ್ಲಿ ಕೊಡಮಾಡ್ಕೊಂಡು ಬರ್ತಿದ್ದೀವಿ. ಅದನ್ನು ಫೆ. 2ನೇ ತಾರೀಕು 26ನೇ ಇಸ್ವಿಗೆ ಹುಟ್ಟುಹಬ್ಬದ ದಿವಸ ನಡೆಸ್ಕೊಂಡು ಬಂದಿದ್ದೀವಿ. ಈ ಸಾರಿ ಒಂದು ವಿಶೇಷ ಅಂತಂದರೆ 75ನೇ ಜನ್ಮೋತ್ಸವ. ಇದಕ್ಕೆ ನಮ್ಮ ಕರ್ನಾಟಕ ಸಂಘದವರು ಕೂಡ ಜೊತೆಗೂಡಿ ಒಂದು ಶ್ರೀನಿಧಿ ಅಂತಕ್ಕಂಥ ಒಂದು ಅಭಿನಂದನಾ ಗ್ರಂಥವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಸಾರಿಯ ಪ್ರಶಸ್ತಿ ವಿಜೇತರು ಡಾಕ್ಟರ್ ಎಸ್ ತುಕಾರಾಮ್ ಅಂದ್ಬಿಟ್ಟು ಸಮಾಜ ಸೇವಾ ಪ್ರಶಸ್ತಿಯನ್ನು ಡಾಕ್ಟರ್ ಎಸ್ ತುಕಾರಾಮ್ ಅವರು ಕೊಡ್ತಾ ಇದ್ದೀವಿ. ಮತ್ತು ಕೃಷಿ ಪ್ರಶಸ್ತಿಯನ್ನು ಶ್ರೀ ಶಿವು ಬನ್ನಳ್ಳಿ ಇವರಿಗೆ ಕೊಡಮಾಡ್ತಾ ಇದ್ದೀವಿ. ಈ ಒಂದು ಸಮಾರಂಭದಲ್ಲಿ ಪರಮಪೂಜ್ಯ ಶ್ರೀ ನಿಶ್ಚಲಾನಂದ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಈ ಒಂದು ಸಮಾರಂಭದ ಉದ್ಘಾಟನೆಯನ್ನು ಎನ್ ಚೆಲುವರಾಯಸ್ವಾಮಿ, ಕೃಷಿ ಸಚಿವರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ವಹಿಸ್ತಾ ಇದ್ದಾರೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಶಾಸಕರಾದಂಥ ಶ್ರೀ ರವಿಕುಮಾರ್ ಗೌಡ ಗಣಿಗ ಅವರು ವಹಿಸ್ತಾ ಇದ್ದಾರೆ. ಮತ್ತು ಈ ಅಭಿನಂದನಾ ಗ್ರಂಥವನ್ನು ಶ್ರೀ ಜಯರಾಮ್ ರಾಯ್ಪುರ್ ಅವರು, ಮುಖ್ಯ ಆಯುಕ್ತರು, ಆದಾಯ ತೆರಿಗೆ ಇಲಾಖೆ, ತೆಲಂಗಾಣ, ಇವರು ವಹಿಸ್ತಾ ಇದ್ದಾರೆ. ಇದರ ಜೊತೆಗೆ ಎಂ ಶ್ರೀನಿವಾಸ್ಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥವರು CS Puttaraju ಅವರು, ಅಭಿನಂದಿತರು ಮಾಜಿ ಸಚಿವರ, ಮಾಜಿ ಶಾಸಕರಾದಂಥ ಎಂ ಶ್ರೀನಿವಾಸ್ರವರು. ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥವರು ಮಾನ್ಯ ಶಾಸಕರಾದ PM Narendra ಸ್ವಾಮಿಯವರು ಹಾಗೂ MS ಆತ್ಮಾನಂದರವರು. ಮುಖ್ಯ ಅತಿಥಿಗಳಾಗಿ ನಮ್ಮ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಅಧ್ಯಕ್ಷರು ಹಾಗೂ ಶ್ರೀರಂಗಪಟ್ಟಣದ ಶಾಸಕರು ಆದಂಥ AB Ramesh Babu ಬಂಡಿ ಸಿದ್ದೇಗೌಡರವರು, ಅವರ ಜೊತೆ ಮದ್ದೂರಿನ ಶಾಸಕರಾದಂಥ KM ಉದಯರವರು, ಪಾಂಡವಪುರದ ಶಾಸಕರಾದ ದರ್ಶನ್ ಪುಟ್ಟಣ್ಣನವರು, ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡರು, ವಿಧಾನ ಪರಿಷತ್ನ ಮತ್ತೊಬ್ಬ ಸದಸ್ಯರಾದ ಶ್ರೀ ದಿನೇಶ್ ಗೂಳಿಗೌಡ ಅವರು, ಮಾಜಿ ಸಚಿವರಾಗಿದ್ದಂಥ KR ಪೇಟೆಯ KC ನಾರಾಯಣಗೌಡರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಂಥ ಬಿ ರಾಮಕೃಷ್ಣ ಅವರವರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಮರಿತಿಬ್ಬೇಗೌಡರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ KT ಶ್ರೀಕಂಠೇಗೌಡರವರು ಮುಖ್ಯ ಅತಿಥಿಗಳ ಈ ಕಾರ್ಯಕ್ರಮ ಪುರಸ್ಕೃತರನ್ನು ಕುರಿತು ಡಾಕ್ಟರ್ ಮಾ ರಾಮಕೃಷ್ಣ, ನಿವೃತ್ತ ಪ್ರಾಂಶುಪಾಲರು, ಇವರು ಮಾಡ್ತಾ ಇದ್ದಾರೆ. ಮತ್ತು ಎಂ ಶ್ರೀನಿವಾಸ್ ಅವರ ನುಡಿ ಆರೈಕೆಯನ್ನು ಡಾಕ್ಟರ್ SP ಶಂಕರಗೌಡರು, ನಿವೃತ್ತ ಪ್ರಾಂಶುಪಾಲರು ಮಾಡ್ತಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಬೇಕಾದರೆ ತಮ್ಮೆಲ್ಲರ ಸಹಕಾರ ಅತಿ ಅವಶ್ಯಕವಾಗಿದೆ. ತಾವು ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರಪಡಿಸಿ ನಮ್ಮ ಕಾರ್ಯಕ್ರಮ ಯಶಸ್ಸನ್ನು ಕೋರಬೇಕು. ತಾವು ಕೂಡ ಆಗಮಿಸಿ ಈ ಕಾರ್ಯಕ್ರಮದ ಯಶಸ್ವಿ ರೀತಿಯಲ್ಲಿ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಮಾತಾಡಪ್ಪ ಪುಸ್ತಕದ ಬಗ್ಗೆ.
ಈಗಾಗಲೇ ಕಾರ್ಯಕ್ರಮ ಕುರಿತಂತೆ ನಮ್ಮ ಅಧ್ಯಕ್ಷರು ಮತ್ತೆ ಅನ್ಕೆರೆ ಎಂ ಶ್ರೀನಿವಾಸ್ ಪ್ರತಿಷ್ಠಾನದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಶಿವರಾಜು ಕೀಲಾರ್ ಅವರು ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದಾರೆ. ಈಗ ನಮ್ಮ ಅಧ್ಯಕ್ಷರಾಗಿ ರೂಪುಗೊಂಡು 6 ಬಾರಿ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿ ಆಯ್ಕೆಗೊಂಡು ಅದರಲ್ಲಿ ಅಧ್ಯಕ್ಷ ಸ್ಥಾನವನ್ನು ಹೊರತುಪಡಿಸಿ ಬಹುತೇಕ ಎಲ್ಲ ಸ್ಥಾನಗಳಲ್ಲಿ ಪದಾಧಿಕಾರಿಯಾಗಿ, ನಿರ್ದೇಶಕರಾಗಿ ಜನಾಂಗದ ಸೇವೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು ತಮಗೆಲ್ಲ ತಿಳಿದೇ ಇದೆ. ಆನಂತರದಲ್ಲಿ 3 ಬಾರಿ ಮಂಡ್ಯದಂಥ ಈ ಸೂಕ್ಷ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರು ಇದೇ ಫೆಬ್ರವರಿ 2ನೇ ತಾರೀಕಿಗೆ 75ನೇ ವಸಂತಕ್ಕೆ ಕಾಲಿಡ್ತಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಅವ್ರಿಗೊಂದು ಗೌರವದ ಸಂಕೇತವಾಗಿ ಅಭಿನಂದನಾ ಗ್ರಂಥವನ್ನು ತರಬೇಕು ಅಂತ ಹೇಳಿ ನಾವೆಲ್ಲ ಯೋಚನೆ ಮಾಡಿ ಇವತ್ತು ಒಂದು ಬೃಹತ್ತಾದಂಥ 650 ಪುಟಗಳಷ್ಟು ಬೃಹತ್ತಾದಂಥ ಒಂದು ಅಭಿನಂದನಾ ಶ್ರೀನಿಧಿ ಅಂತಕ್ಕಂಥ ಶೀರ್ಷಿಕೆಯ ಅಭಿನಂದನಾ ಗ್ರಂಥವನ್ನು ನಾವು ಅವತ್ತು ಸಮರ್ಪಣೆ ಮಾಡಲಿದ್ದೇವೆ. ಆ ಗ್ರಂಥದಲ್ಲಿ ಬರೇ ಅವರ ವ್ಯಕ್ತಿ ಚಿತ್ರವನ್ನು ಅಷ್ಟನ್ನೇ ಕೊಟ್ಟರೆ ಸಾಕಾಗೋದಿಲ್ಲ, ಅವರ ಹೋರಾಟದಷ್ಟೇ ಕೊಟ್ಟರೆ ಸಾಕಾಗಲ್ಲ, ಅದೊಂದು ರೆಫರೆನ್ಸ್ ಬುಕ್ ಆಗಿಯೂ ಕೂಡ ಜನಮಾನಸದಲ್ಲಿ ಉಳ್ಕೊಳ್ಬೇಕು, ಅದು ಸಹಾಯಕ್ಕೆ ಬರಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅದರಲ್ಲಿ ಇಡೀ ಮಂಡ್ಯ ಜಿಲ್ಲೆಯ ಅದರಲ್ಲಿ 3 ಭಾಗ ಇದೆ. ಮೊದಲನೇದಾಗಿ ಡಾಕ್ಟರ್ ಎಸ್ ಶಿವರಾಮು ಅವರು ಅವರ ವ್ಯಕ್ತಿ ಚಿತ್ರವನ್ನು ಸಂಕ್ಷಿಪ್ತವಾಗಿ ಕಟ್ಟಿಕೊಟ್ಟಿದ್ದಾರೆ ಮೊದಲನೇ ಭಾಗದಲ್ಲಿ. ಎರಡನೇ ಭಾಗದಲ್ಲಿ ಒಡನಾಡಿಗಳ ನುಡಿಗೌರವ ಅನ್ನುವಂಥ ಭಾಗ ಇದೆ. ಅದರಲ್ಲಿ ಅವ್ರ ಜೊತೆ ಒಡನಾಡದಂಥವ್ರು, ಅವರನ್ನು ಹತ್ತಿರದಿಂದ ಕಂಡಂಥವರ ಅನಿಸಿಕೆಗಳನ್ನ, ಅತ್ಯಂತ ಆಪ್ತವಾದಂಥ ಅನಿಸಿಕೆಗಳನ್ನ ನಾವು ಅದರಲ್ಲಿ ಕೊಟ್ಟಿದ್ದೇವೆ. ಹಾಗೆ ಮೂರನೇ ಭಾಗದಲ್ಲಿ ಮಂಡ್ಯ ಜಿಲ್ಲೆಯ ಏನು ಸ್ವಾತಂತ್ರ್ಯ ನಂತರದಲ್ಲಿ ಮಂಡ್ಯ ಜಿಲ್ಲೆ ಕಂಡಿರ್ತಕ್ಕಂತಹ ನಾಯಕರುಗಳನ್ನ ಪರಿಚಯಿಸುವಂಥ ಪ್ರಯತ್ನವನ್ನ ಆ ಭಾಗದಲ್ಲಿ ಮಾಡಿದ್ದೇವೆ. ನಾಯಕರುಗಳು ಅಂತಂದ್ರೆ ಅವರು ವಿಧಾನ ಪರಿಷತ್ತು ಸದಸ್ಯರು, ಹಾಗೆ ವಿಧಾನಸಭೆ ಸದಸ್ಯರು ಅಂದ್ರೆ ಮೇಲ್ಮನೆ ಮತ್ತು ಕೆಳಮನೆಯ ಶಾಸಕರುಗಳು, ಹಾಗೇನೆ ಸಂಸತ್ ಸದಸ್ಯರು, ರಾಜ್ಯಸಭಾ ಸದಸ್ಯರುಗಳು, ಹಾಲಿ ಇರ್ತಕ್ಕಂಥವ್ರು ಮತ್ತೆ ಮಾಜಿ ಆಗಿರ್ತಕ್ಕಂಥವ್ರು. ಮಂಡ್ಯ ಮೂಲವನ್ನ ಆಧಾರವಾಗಿ ಇಟ್ಕೊಂಡು ನಾವು ಎಲ್ಲ ಸಂಕ್ಷಿಪ್ತವಾದಂಥ, ಅದೇನು ಸಂಶೋಧನಾತ್ಮಕವಾದಂಥ ಬರವಣಿಗೆ ಏನಲ್ಲ, ಪರಿಚಯಾತ್ಮಕವಾದಂಥ ವಿವರಗಳನ್ನ ಆ ಭಾಗದಲ್ಲಿ ಕೊಡುವಂಥ ಪ್ರಯತ್ನವನ್ನ ಮಾಡಿದ್ದೇವೆ. ನಿಜವಾಗ್ಲೂ ಅದೊಂದು ಒಳ್ಳೆ ಗ್ರಂಥವಾಗಿ ಉಳ್ಕೊಳ್ಳತ್ತೆ, ತುಂಬಾ ಒಳ್ಳೆ ಗ್ರಂಥವಾಗಿ ಅದು ಹೊರಬಂದಿದೆ ಅನ್ನೋದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಆ ಪುಸ್ತಕವನ್ನು ನೋಡಿದ್ರೆ ತಮ್ಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ಕೆಲವೊಬ್ಬ ನಾಯಕರುಗಳ ಬಗ್ಗೆ ಎಷ್ಟೋ ಮಾಹಿತಿನೇ ಸಿಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಎಲ್ಲ ಮೂಲಗಳಿಂದ ಅನೇಕ ಈಗಾಗಲೇ ಪರಿಣತಿಯನ್ನು ಸಾಧಿಸಿರ್ತಕ್ಕಂಥ ಲೇಖಕರುಗಳಿಂದ ನಾವು ಮಾಹಿತಿಗಳನ್ನ ವಿವಿಧ ಮೂಲಗಳಿಂದ ತರಿಸ್ಕೊಂಡು ಸಂಗ್ರಹಿಸಿ ಕ್ರೋಢೀಕರಿಸಿ ಅದನ್ನ ಆ ಗ್ರಂಥ ರೂಪದಲ್ಲಿ ಇವತ್ತು ಸಾರಸ್ವತ ಲೋಕಕ್ಕೆ ಆ 2ನೇ ತಾರೀಕು ಸಮರ್ಪಣೆ ಮಾಡಲಿದ್ದೇವೆ. ಇಂಥ ಒಳ್ಳೆಯ ಕಾರ್ಯಕ್ರಮಕ್ಕೆ ಎಲ್ಲರೂ ತಾವೆಲ್ಲ ಸಾಕ್ಷಿಯಾಗಬೇಕು, ಆ ಕಾರ್ಯಕ್ರಮಕ್ಕೆ ತಾವು ಆಗಮಿಸಬೇಕು, ಅದು ಪೂರ್ವಭಾವಿಯಾಗಿ ಹೆಚ್ಚಿನ ಪ್ರಚಾರವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಬಹುತೇಕ ಸಾಕು ಅಂತ ಅಂದ್ಕೊಂಡಿದ್ದೀನಿ. ತಮ್ಮನ್ನು ಮನವಿ ಮಾಡಿಕೊಂಡು ನನ್ನ ಮಾತುಗಳಿಗೆ ವಿರಾಮ.